ಉಡುಪಿ ಜಿಲ್ಲೆಯಲ್ಲಿ ಮಾದಕ ವಸ್ತುಗಳು ಅಥವಾ ಎನ್ ಡಿ ಪಿ ಎಸ್ ಡ್ರಗ್ಸ್ ಮೇಲೆ ತುಂಬ ಕಟ್ಟುನಿಟ್ಟಾಗಿ ಕಾರ್ಯಾಚರಣೆ ನಡೀತಾ ಇದೆ ಕಳೆದ ಮೂರು ವರ್ಷಗಳ ಪ್ರಕರಣಗಳು ನೋಡಿದರೆ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಇನ್ನೂರ ಅರವತ್ತೆರಡು ಕೇಸಲ್ಲಿ ಇನ್ನೂರ ಎಂಬತ್ತೆರಡು ಜನರನ್ನು ಉಡುಪಿ ಪೊಲೀಸರು ವಶಕ್ಕೆ ತಗೊಂಡಿದ್ದಾರೆ ಎರಡು ಸಾವಿರದ ಇಪ್ಪತ್ತ ಮೂರರಲ್ಲಿ ಇನ್ನೂರ ಎಪ್ಪತ್ತೆರಡು ಪ್ರಕರಣಗಳಲ್ಲಿ ಮುನ್ನೂರ ನಾಲ್ಕು ಜನ ಅರೆಸ್ಟ್ ಆಗಿದೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ನೂರ ಇಪ್ಪತ್ತ್ಮೂರು ಪ್ರಕರಣಗಳಲ್ಲಿ ನೂರೈವತ್ತ್ಮೂರು ಜನ ತಗೊಂಡಿದ್ದೀವಿ ಅದೇ ರೀತಿ ಎರಡು ಸಾವಿರದ ಇಪ್ಪತ್ತೈದು ಈಗ ಆಲ್ರೆಡಿ ಐದಾರು ತಿಂಗಳಷ್ಟೇ ಆಗಿರೋದು ಇದರಲ್ಲೇ ಆಲ್ರೆಡಿ ನಾವು ಎಂಬತ್ತೇಳು ಪ್ರಕರಣಗಳಲ್ಲಿ ನೂರ ಏಳು ಆರೋಪಿಗಳನ್ನು ವಶಕ್ತಗೊಂಡಿದ್ದೀವಿ ಮಾದಕ ವಸ್ತುಗಳ ಬಗ್ಗೆ ಮಾಹಿತಿ ಸಾರ್ವಜನಿಕರಿಗೆ ಯಾರಿಗಿದ್ರೂ ಉಡುಪಿ ಪೊಲೀಸರ ಹತ್ರ ಅಥವಾ ನನ್ನ ಹತ್ರ ನೇರವಾಗಿ ಸಂಪರ್ಕಿಸಿ ಮಾಹಿತಿ ಕೊಡ್ಬೋದು ಇತ್ತೀಚೆಗೆ ಉಡುಪಿಯಿಂದ ಒಬ್ಬ ಆರೋಪಿ ಎನ್ ಸಿ ಬಿ ಕೇಸಲ್ಲಿ ಅರೆಸ್ಟ್ ಆಗಿರೋದ್ರ ಬಗ್ಗೆ ನಮಗೂ ಮಾಹಿತಿ ಬಂದಿದೆ ಈ ವಿಷಯ ನಾವು ತುಂಬ ಗಂಭೀರವಾಗಿ ಪರಿಗಣಿಸಿದ್ದೀವಿ ಮತ್ತೆ ಇದೇ ತರ ಪ್ರಕರಣಗಳ ಮುಂದೆನೂ ಉಡುಪಿ ಪೊಲೀಸ್ ಫಾಲೋಅಪ್ ಮಾಡಿ ಕಟ್ಟಿ